ಇವತ್ತೊಂದು ಬಂಗುಡೆ ಫ್ರೈ ಮಾಡುವ ಅಂತ ಬಂಗುಡೆ ಮೀನು ತಂದರೆ ಅದನ್ನು ಕ್ಲೀನ್ ಮಾಡಿ ತಂದದ್ದು ನೋಡಿ, ಈ ರೀತಿ ಉಂಟು. ಮೂರು ಮೀನು ಉಂಟು ಇದರಲ್ಲಿ. ಸ್ವಲ್ಪ ಕಟ್ ಆಗಿದೆ ನೋಡಿ, ಈ ತುಂಡು ಮಾಡಿ ತಂದದ್ದು. ಮಸಾಲೆ ಚಂದ ಮಾಡಿ ಹೀರಿಕೊಳ್ಳಿಕ್ಕೆ. ಸ್ವಲ್ಪ ಮಸಾಲೆ ರೆಡಿ ಮಾಡುವ, ಜಾಸ್ತಿ ಮಸಾಲೆ ಬೇಡ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿ ತಂದದ್ದು ನಾನು. ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿ ತಂದೆ ನೋಡಿ. ಒಂದು ಅರ್ಧ ಚಮಚ ಕೂಡ ಸಾಕು ನೀವು ಹಾಕುದಿದ್ರೆ. ಚಿಕ್ಕದೊಂದು ನಿಂಬೆ ರಸ ಕೂಡ ಹಾಕುವ, ಮತ್ತು ಹುಣಸೆ ಹುಳಿ ರಸ ಕೂಡ ಹಾಕ್ಬೋದು. ಚಿಕ್ಕ ನಿಂಬೆ ತಗೊಂಡಿದ್ದೇನೆ, ಅರ್ಧ ಕೂಡ ಹಾಕಿದರೆ ಕೂಡ ಸಾಕು. ದೊಡ್ಡ ನಿಂಬೆ ಆದರೆ ಅರ್ಧ ಹಾಕಿ, ಮೂರು ಮೀನಿಗೆ ಸಾಕಾಗ್ತದೆ. ಇದನ್ನು ನೀರೇ ತುಂಬ ಉಂಟು. ಒಂದು ಚಮಚ ಕರಿಮೆಣಸು ಹಾಕ್ತೇನೆ, ಇದು ನಾನೇ ಮನೆಯಲ್ಲಿ ಹುಡಿ ಮಾಡಿದ್ದು. ಒಂದು ಅರ್ಧ ಚಮಚ ಅರಶಿನ ಹುಡಿ. ಇದು ಅರಶಿನ ಹುಡಿ ಕೂಡ ನಾವೇ ಮನೆಯಲ್ಲೇ ಮಾಡಿದ್ದು. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕುವ. ಒಂದು ಎರಡು ಚಮಚ ಕಡಲೆ ಹುಡಿ ಕೂಡ ಹಾಕುವ. ಸ್ವಲ್ಪ ದಪ್ಪ ಇದ್ದರೆ ಸ್ವಲ್ಪ ನೀರು ಹಾಕಿದರೆ ಆಯಿತು. ಈಗ ಎಲ್ಲ ಮಸಾಲ ಈ ಮೀನಿನ ಮೇಲೆ ಹಾಕಿದರೆ ಆಯಿತು. ಚಂದ ಮಾಡಿ ಮಸಾಲ ಹಾಕಿದರೆ ಆಯಿತು ಮೀನಿನ ಮೇಲೆಲ್ಲ. ಒಂದು ಹತ್ತು ನಿಮಿಷ ರೆಸ್ಟಿಗೆ ಇಡುವ. ಈಗ ಮುಚ್ಚಿಟ್ಟಾಯಿತು ನೋಡಿ. ಇವತ್ತು ಮೀನು ಫ್ರೈ ದೋಸೆ ಕಾವಲಿಯಲ್ಲಿ ಮಾಡುವ. ಸ್ವಲ್ಪ ಎಣ್ಣೆ ಹಾಕಿ ಮಾಡುವ. ಎಣ್ಣೆ ಹಾಕದೆ ಕೂಡ ಮಾಡ್ಬೋದು, ಇದು ತಳ ಹಿಡಿತದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕುದು. ನೋಡಿ, ಕರಿಬೇವಿನ ಸೊಪ್ಪು ತಂದೇನೆ, ಇದನ್ನು ಕೂಡ ಇಡುವ. ಇದು ಇಟ್ಟರೆ ಉಂಟಲ್ಲ ಕರಿಬೇವಿನ ಸೊಪ್ಪು, ಪರಿಮಳ ಹೆಚ್ಚಿರ್ತದೆ ಮೀನಿದ್ದು. ಇನ್ನು ಮೀನು ಇಟ್ಟು ಬಿಟ್ಟರೆ ಆಯಿತು. ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಮೀನನ್ನು ತಂದದ್ದು. ಚಂದ ಮಾಡಿ ಮಸಾಲೆ ಹೀರಿಕೊಳ್ತದೆ. ಕಡಿಮೆ ಉರಿಯಲ್ಲಿ ಸ್ವಲ್ಪ ಫ್ರೈ ಆಗಲಿ, ಮತ್ತೆ ಮಗುಚಿ ಹಾಕುವ. ಜಾಸ್ತಿ ಬೆಂಕಿ ಬೇಡ, ಸ್ವಲ್ಪ ಸಾಕು. ಈಗ ಮಗುಚಿ ಆಗುವ, ಕಡಿಮೆ ಉರಿ ಉಂಟು ನೋಡಿ. ಜಾಸ್ತಿ ಬೆಂಕಿ ಆದರೆ ಇಲ್ಲೆಲ್ಲ ಕಪ್ಪು ಆಗ್ತದೆ. ಈ ಮೀನನ್ನು ಈಚೆ ಮಗುಚಿ ಹಾಕುವ.
ಎರಡು ಮೀನಾದರೆ ಚಂದ ಮಾಡಿ ಮಗುಚಿ ಹಾಕ್ಲಿಕ್ಕೆ ಆಗ್ತದೆ. ಇದು ಒಮ್ಮೆಲೆ ಫ್ರೈ ಆಗಲಿ ಅಂತ ಮೂರು ಮೀನನ್ನು ಕೂಡ ಇಟ್ಟದ್ದು. ಈಗ ಇನ್ನೊಂದು ಸೈಡ್ ಕೂಡ ಫ್ರೈ ಆಗಲಿ, ಮತ್ತೆ ಆಚೆ ಈಚೆ ಮಾಡಿ ಫ್ರೈ ಮಾಡ್ಲಿಕ್ಕೆ ಉಂಟು. ಇಲ್ಲಿ ಫ್ರೈ ಆಗಬೇಕಲ್ಲ, ಮತ್ತೆ ಹೀಗೆ ಇಟ್ಟು ಫ್ರೈ ಮಾಡ್ಲಿಕ್ಕೆ ಉಂಟು. ನಿಮಗೆ ಬೇಕಿದ್ರೆ ಈ ಮೀನನ್ನು ಡೀಪ್ ಫ್ರೈ ಕೂಡ ಮಾಡ್ಬೋದು, ಮಸಾಲೆ ಎಲ್ಲ ಬಿಟ್ಟು ಹೋಗುದಿಲ್ಲ. ಅದು ಕಡಲೆ ಹುಡಿ ಹಾಕಿದೇವೆಲ್ಲ ಹಾಗೆ. ಇಲ್ಲಿ ಒಂದೇ ಸೈಡ್ ಮಾಡಿಟ್ಟಿದ್ದೇನೆ, ಇಲ್ಲಿ ಫ್ರೈ ಆಗಲಿಕ್ಕೆ ಮೀನು. ಸ್ವಲ್ಪ ಎಣ್ಣೆ ಹಾಕಿದೆಲ್ಲ ಹಾಗೆ. ಇಲ್ಲೆಲ್ಲ ಹಿಂದ್ಗಡೆ ಕೂಡ ಫ್ರೈ ಆಗ್ತದೆ, ಅದರ ಬೆನ್ನಿನ ಕಡೆ. ಚಂದ ಮಾಡಿ ಮೀನು ಫ್ರೈ ಆಯಿತು. ಒಂದು ಸೈಡ್ಗೆ ಮಾಡಿಟ್ಟಿದ್ದೇನೆ, ಯಾಕೆಂದ್ರೆ ಎಣ್ಣೆ ಎಲ್ಲ ಹೋಗ್ಲಿ ಅಂತ. ನೋಡಿ ಎಷ್ಟು ಚಂದ ಫ್ರೈ ಆಗಿದೆ, ಕಲ್ಲಿನ ರೀತಿ ಆಗಿದೆ. ಎಲ್ಲ ಕಡೆ ಫ್ರೈ ಆಗಿದೆ. ಟಿಶ್ಯೂ ಪೇಪರ್ ಎಲ್ಲ ಹಾಕಿದ್ರೆ ಈ ಮೀನನ್ನು ಇದ್ದ ಎಣ್ಣೆ ಎಲ್ಲ ಹೋಗ್ತದೆ. ಈಗ ಹಾಕ್ಲಿಕ್ಕೆ ಉಂಟು. ನಿಮಗೆ ಯಾವ ಮೀನಲ್ಲಿ ಕೂಡ ಈ ಮಸಾಲೆ ಹಾಕಿ ಮಾಡ್ಬೋದು. ಚಂದ ಮಾಡಿ ಬೆಂದೆ ಕೂಡ ಗಟ್ಟಿ ಉಂಟು ನೋಡಿ, ಇಲ್ಲಿ ಬಿಸಿ ಬಿಸಿ ಉಂಟು. ಮುಳ್ಳು ಕೂಡ ಜಾಸ್ತಿ ಇರುವುದಿಲ್ಲ ಬಂಗುಡೆಯಲ್ಲಿ. ಈ ರೀತಿ ಮಸಾಲ ಮಾಡಿ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ.